2019 vikari nama ಸಂವತ್ಸರದ ಮೇಷರಾಶಿಯ ವರ್ಷ ಭವಿಷ್ಯ. ಈ ರಾಶಿಯಲ್ಲಿ ಜನಿಸಿದವರು ರೂಪವಂತರಾಗಿದ್ದು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಆತ್ಮವಿಶ್ವಾಸ ಜಾಸ್ತಿ. ಇವರು ಯಾವಾಗಲೂ ಕಲ್ಪನಾ ಲೋಕದಲ್ಲಿಯೇ ಇರುತ್ತಾರೆ. ಇವರು ಹಠಮಾರಿಗಳು ಮತ್ತು ಮುಂಗೋಪಿಗಳು. ನ್ಯಾಯ ನೀತಿ ಧರ್ಮಗಳನ್ನು ಪಾಲಿಸುವವರಾಗಿರುತ್ತಾರೆ. ಕೆಲಸವನ್ನು ಸಾಧಿಸುವ ಗುಣ ಇವರಲ್ಲಿ ಅಧಿಕವಾಗಿರುತ್ತದೆ. ಇವರಿಗೆ ಸ್ನೇಹಿತರು ಜಾಸ್ತಿ. ಕೆಲಸದಲ್ಲಿ ಅಧಿಕ ಶ್ರದ್ಧೆ ಇರುತ್ತದೆ. ವಿವಾಹ ನಂತರದ ಜೀವನದಲ್ಲಿ ಪ್ರಗತಿ ಸಾಧಿಸುತ್ತಾರೆ. ಇವರದ್ದು ಚಂಚಲ ಮನಸ್ಸು. ಕೈ ಹಿಡಿದ ಕೆಲಸ ಅದೆಷ್ಟೇ ಕಠಿಣವಾದರೂ ಸಾಧಿಸದೆ ಬಿಡುವುದಿಲ್ಲ. ಸ್ವತಂತ್ರವಾಗಿರಲು ಬಯಸುವ ವ್ಯಕ್ತಿಗಳು. ತಾಳ್ಮೆಯಿಂದಿದ್ದರೆ ಏನನ್ನು ಬೇಕಾದರೂ ಸಾಧಿಸುವ ಗುಣವಿರುತ್ತದೆ. ಇವರಿಗೆ ಧರ್ಮದಲ್ಲಿ ಶ್ರದ್ಧೆ ಇರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿಯೂ ಆಸಕ್ತಿ ಇರುತ್ತದೆ. ಇವರಲ್ಲಿ ನಾಯಕರಾಗುವ ಗುಣ ಹೇರಳವಾಗಿರುತ್ತದೆ. ಮೇಷರಾಶಿಗೆ ಕುಜ ಅಧಿಪತಿ, ರವಿ ಉಚ್ಚನಾಗಿರುತ್ತಾನೆ. ಶನಿಗೆ ನೀಚ ಸ್ಥಾನ, ಶುಕ್ರನಿಗೆ ಅಸ್ತರಾಶಿ, ಬುಧನಿಗೆ ಶತ್ರು ರಾಶಿ, ಸಿಂಹ, ತುಲಾ, ಧನಸ್ಸು ಮಿತ್ರ ರಾಶಿಗಳು, ಮಿಥುನ, ಕನ್ಯಾ ಶತ್ರು ರಾಶಿಗಳು. ಇದು ಚರರಾಶಿ, ಅಗ್ನಿತತ್ವ ರಾಶಿ. ಸ್ವರೂಪವು ಟಗರಿನಂತಿರುತ್ತದೆ. ಕಾಲ ಪುರುಷನ ಅಂಗದಲ್ಲಿ ಶಿರಸ್ಸಾಗಿರುತ್ತದೆ. ಭ್ರಾತೃಕಾರಕ ಕುಜ. ಮೇಷರಾಶಿಯ ಲಕ್ಷಣಗಳು: ಲಾಂಛನ ಆಡು ಅಥವಾ ಮೇಕೆ, ರಾಶ್ಯಾಧಿಪತಿ ಕುಜ, ತತ್ವ ಅಗ್ನಿತತ್ವ, ರಾಶಿತತ್ವ ಚರತತ್ವ, ದಿಕ್ಕು ಪೂರ್ವ ದಿಕ್ಕು, ಲಿಂಗ ಪುರುಷ, ವರ್ಣ ಕ್ಷತ್ರಿಯ, ಸ್ವಭಾವ ಕ್ರೂರ ಸ್ವಭಾವ, ಕಾಲ ಪುರುಷನ ಅಂಗ ತಲೆ, ರಾಶಿರತ್ನ ಹವಳ ಕನಕ ಪುಷ್ಯರಾಗ ಮಾಣಿಕ್ಯ, ಅದೃಷ್ಟ ಬಣ್ಣ ಬಿಳಿ ಮತ್ತು ಕೆಂಪು, ಅದೃಷ್ಟ ದಿನ ರವಿವಾರ ಮತ್ತು ಮಂಗಳವಾರ, ಅದೃಷ್ಟ ದೇವತೆ ಮಹಾಶಿವ ಮತ್ತು ಹನುಮಂತ, ಅದೃಷ್ಟ ಸಂಖ್ಯೆ 6 ಮತ್ತು 9, ಅದೃಷ್ಟ ದಿನಾಂಕ 9, 18 ಹಾಗೂ 27. ಮಿತ್ರ ರಾಶಿ ಸಿಂಹ, ತುಲಾ ಮತ್ತು ಧನಸ್ಸು. ಶತ್ರು ರಾಶಿ ಮಿಥುನ ಹಾಗೂ ಕನ್ಯಾ. ವಿಶೇಷ ಗುಣ ಧೈರ್ಯಶಾಲಿ ಮತ್ತು ಕೋಪಿಷ್ಠರು. ಧನಾತ್ಮಕ ಗುಣ ಯಾವುದೇ ಆಹ್ವಾನವನ್ನು ಸ್ವೀಕರಿಸುವ ಗುಣದವರು. ಋಣಾತ್ಮಕ ಗುಣ ತಾಳ್ಮೆಯಿಲ್ಲದ ಮತ್ತು ಅಹಂಕಾರಿ ಮನೋವೃತ್ತಿ.
ಮಕ್ಕಳಲ್ಲಿ ಬುದ್ಧಿಶಕ್ತಿ ಏನೇ ಮಾಡಿದ್ರೂ ಸಹ ಹೆಚ್ಚಿಗೆ ಆಗ್ತಿಲ್ಲ ಅನ್ನೋರು ಶಾಸ್ತ್ರದ ಪ್ರಕಾರ ಈ ಸುಲಭ ಪರಿಹಾರವನ್ನು ಮಾಡ್ಕೊಳ್ಳಿ.
ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಬ್ರಾಹ್ಮಿ ಪುಡಿ ಅಥವಾ ಸರಸ್ವತಿ ಪುಡಿಯನ್ನು ಹಾಗೂ ಇನ್ನು ಕೆಲವು ಗಿಡಮೂಲಿಕೆಗಳಿಂದ ತಯಾರಿಸಿದ ಪುಡಿಯನ್ನು ಜೇನುತುಪ್ಪದಲ್ಲಿ ಬೆರೆಸಿ ಮಕ್ಕಳಿಗೆ ನೀಡುತ್ತಿದ್ದರು. ಇದು ತುಂಬಾ ಪುರಾತನ ರಾಜಮನೆತನಗಳ ಪದ್ಧತಿಯಾಗಿದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ದಿನೇ ದಿನೇ ವೃದ್ಧಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಈ ರೀತಿಯ ಆಯುರ್ವೇದ ಔಷಧ ಬಳಸುವುದರಿಂದ ಬುದ್ಧಿ ಚುರುಕಾಗುತ್ತದೆ. ಶೀತ, ನೆಗಡಿ, ಕೆಮ್ಮು ಎಂದೂ ಕಾಡುವುದಿಲ್ಲ. ಮಕ್ಕಳಲ್ಲಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸುಲಲಿತಗೊಳಿಸಿ ಮಕ್ಕಳಲ್ಲಿ ಇರುವ ಆಲಸ್ಯತನವನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಇರುವ ಮಾತು ತೊದಲುವಿಕೆಯನ್ನು ತೆಗೆದುಹಾಕುತ್ತದೆ. ಜೇನುತುಪ್ಪದಲ್ಲಿ ಬೆರೆಸಿದ ಬ್ರಾಹ್ಮಿ ಪೌಡರ್ ಹಾಗೂ ಇನ್ನೂ ಇತರ ಗಿಡಮೂಲಿಕೆಗಳನ್ನು ಬೆರೆಸಿ ತಯಾರಿಸಿದ ಜೇನುತುಪ್ಪ ಬೇಕಾದಲ್ಲಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.